ಅಮ್ಮ, ನಿಮ್ಗೆ ಇವಾಗ ಖುಷಿನಾ? ಮಗಳು ಮೊಮ್ಮಗಳು ಅಳಿಯ ಎಲ್ಲರೂ ಮನೆಗೆ ಬಂದಿದ್ದಾರೆ, ನಿಮ್ಗೆ ಖುಷಿ ಆಯ್ತಮ್ಮ? ಹ್ಞೂ ಅವ್ವ, ಖುಷಿ ಆಗದೆ ಇರ್ತದ. ಅದು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ನೋ ಏನೋ ನಿನ್ನಂಥ ಸೊಸೆ ಪಡೆಯೋಕೆ. ಎಲ್ರೂ ನನ್ನ ಸೊಸೆ ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ, ನನ್ನ ಮಗಳಿಗೆ ಮಾಡೋಕ್ಕಿಲ್ಲ ಹಂಗೆ ಹಿಂಗೆ ಅಂತ ಎಲ್ಲರೂ ಹೇಳ್ಕೊತಾರೆ. ಆದರೆ ನಾನು ಎಷ್ಟು ಅದೃಷ್ಟ ಮಾಡಿನೇನೋ ನಿನ್ನಂತವಳು ಪಡೆಯೋಕೆ. ಅಯ್ಯೋ ಸಾಕು ಅಮ್ಮ, ಹೊಗಳ್ಬೇಡಿ. ನನಗೂ ಅಷ್ಟೇ, ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ಖುಷಿ ಖುಷಿಯಿಂದ ಇರಬೇಕು ಅನ್ನೋದೇ ಆಸೆ. ಈ ರೀತಿ ಬೇರೆ ಬೇರೆ ಇದ್ರೆ ನಂಗೆ ಇಷ್ಟ ಆಗಲ್ಲಮ್ಮ. ಹೆಂಗೋ ಬಿಡವ, ಆ ಭಗವಂತ ನಿನ್ಗಿರೋ ಒಳ್ಳೆ ಮನ್ಸಿಗೆ ಎಲ್ಲೋದ್ರೂ ಕಾಪಾಡ್ತಾನೆ. ನಿನ್ನ ಋಣನ ಯಾವತ್ತೂ ತೀರ್ಸಕ್ಕಾಯ್ಕಿಲ್ಲ. ಅಯ್ಯೋ ಅಮ್ಮ, ಯಾಕಂಗೆ ಮಾತಾಡ್ತೀರಾ? ಹಂಗೆಲ್ಲ ಮಾತಾಡ್ಬೇಡಿ. ಮತ್ತೆ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಮತ್ತೆ ಏನು ಗೊತ್ತಾ, ಕಾರಣಾಂತರದಿಂದ ಒಂದು ಇಪ್ಪತ್ತು ದಿನನೇ ಆಯಿತು ಅನ್ಸುತ್ತೆ ನಾನು ಸರಿಯಾಗಿ ವೀಡಿಯೋನೇ ಮಾಡಿಲ್ಲ. ಒಂದು ವೀಡಿಯೋ ಎರಡು ವೀಡಿಯೋ ಈ ರೀತಿ ಆಗ್ತಿದೆ. ನನಗೂ ಅದರಿಂದ ತುಂಬ ಬೇಜಾರಾಗಿತ್ತು. ಆದರೆ ಏನು ಮಾಡೋದು, ಪರಿಸ್ಥಿತಿ ಸರಿ ಇರಲಿಲ್ಲ. ಇನ್ನು ಮುಂದೆ ಅಂದರೆ ಇವತ್ತಿಂದ ಇವತ್ತಿಂದ ಪ್ರತಿದಿನ ನಾಲ್ಕು ವೀಡಿಯೋ ಹಾಕ್ಬೇಕು ಅನ್ಕೊಂಡಿದ್ದೀನಿ. ನಿಮ್ಮೆಲ್ರಿಗೂ ಖುಷಿ ಆಗುತ್ತೆ ಅಂತ ಅನ್ಕೋತೀನಿ. ಮೊದಲು ಡೈಲಿ ಮೂರು ವೀಡಿಯೋ ಆಗ್ತಿದೆ, ಈಗ ಸ್ವಲ್ಪ ದಿನದಿಂದ ಸರಿಯಾಗಿ ಆಗ್ತಿರ್ಲಿಲ್ಲ. ಅದಕ್ಕೆ ಇವತ್ತಿಂದ ಪ್ರತಿದಿನ ನಾಲ್ಕು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಬೆಳಿಗ್ಗೆ ಹತ್ತು ಗಂಟೆಗೊಂದು, ಮಧ್ಯಾಹ್ನ ಒಂದು ಗಂಟೆಗೊಂದು, ಇನ್ನು ಮತ್ತೆ ಮೂರು ಗಂಟೆಗೊಂದು, ಇನ್ನು ಸಂಜೆ ಆರು ಗಂಟೆಗೊಂದು, ಒಟ್ಟು ನಾಲ್ಕು ವೀಡಿಯೋ. ಪ್ರತಿದಿನ ನಾಲ್ಕು ವೀಡಿಯೋ ಟೈಮ್ ಸರಿಯಾಗಿ ಹಾಕೋಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ. ಸ್ವಲ್ಪ ಟೈಮಿಂಗ್ಸ್ ಆಚೆ ಈಚೆ ಆದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮಗೆ ಖುಷಿ ಆಯಿತು ಅಂತ ಅನ್ಕೋತೀನಿ. ದಯವಿಟ್ಟು ಎಲ್ಲ ವಿಡಿಯೋನು ನೋಡಿ ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ನೆನಪಿದೆ ಅಲ್ವಾ, ಹತ್ತು ಗಂಟೆಗೆ, ಒಂದು ಗಂಟೆಗೆ, ಮೂರು ಗಂಟೆಗೆ, ಹಾಗೆ ಸಂಜೆ ಆರು ಗಂಟೆಗೆ ತಪ್ಪದೆ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ, ಓಕೆನಾ? ಸರಿ, ಇವಾಗ ವೀಡಿಯೋ ಕಂಟಿನ್ಯೂ ಮಾಡೋಣ ಬನ್ನಿ. ಓ, ಏನು ಮಾಡ್ತಿದ್ದೀರಿ? ಓ ಬನ್ನಿ ಅಕ್ಕ, ಅಡುಗೆ ಮಾಡೋಕ್ಕೆ ಎಲ್ಲನೂ ರೆಡಿ ಮಾಡ್ಕೊತಿದ್ದು. ಎಲ್ಲಿ ಬಂಗಾರಿ ಮತ್ತೆ ಅಣ್ಣ? ಇಲ್ಲೇ ಆಚೆಲಾವ್ರೆ, ಸುತ್ತಮುತ್ತ ಮನೆ ನೋಡ್ತಾವ್ರೆ. ನನ್ನ ಮಗಳಂತೂ ಹುಟ್ಟಾಗಿಂದ ಇಲ್ಲಿಗೆ ಬಂದೇ ಇಲ್ವಲ್ಲ, ಅದಕ್ಕೆ ಮನೆ ಎಲ್ಲ ನೋಡ್ತಾರೆ ಇಬ್ರುವೆ. ನಾನು ಇಷ್ಟೊತ್ತು ಗಂಟ ನೋಡಿದೆ, ಮನೆ ಎಲ್ಲ ಚೇಂಜ್ ಮಾಡ್ಬಿಟ್ಟಿದ್ದೀರಲ್ಲವ, ಮೊದ್ಲಿದ್ದಂಗಿಲ್ಲ. ಉಂಕನವ ನಿನ್ನ ತಮ್ಮನೇ ಮಾಡ್ಸಿರೋದು. ಹ್ಞೂ, ಒಳ್ಳೆ ಚಂದಗನಾಗ ಮಾಡ್ಕೊಂಡಿದ್ದೀರಿ, ದೊಡ್ಡದಾಗದೆ ಬಿಡು. ಕುಸ್ತಿ ಚೆನ್ನಾಗಿದ್ದದ ಮನೆ, ಕುಸ್ತಿ ದೊಡ್ಡದವ. ನಾನಂತ ಈ ಕಡೆಗೆ ಬರ್ತಾನೆ ಇರ್ತಿಲ್ವಲ್ಲ, ಯಾವಾಗ್ಲಾರು ಈ ಕಡೆಗೆ ಬಂದಾಗ ಆಚೆ ನೋಡ್ತಿದ್ದೆ ಸುಮ್ಮನೆ ಅಷ್ಟೇ. ಹೆಂಗೋ ರೋಜನ್ ದಯೆಯಿಂದ ಈ ಮನೆಗೆ ಬರಂಗಾಯ್ತು. ರೋಜಾ ನಿನ್ ಋಣವ ಈ ಜನ್ಮದಲ್ಲಿ ತೀರ್ಸಕ್ಕಾಯ್ಕಿಲ್ಲ ಕಣವ. ಅಯ್ಯೋ ಯಾಕಕ್ಕ ಅಷ್ಟು ದೊಡ್ಡ ಮಾತು ಮಾತಾಡ್ತೀರಾ? ಇದ್ರಲ್ಲಿ ಏನಿದೆ, ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ. ಆದ್ರೂ ಬಿಡವ, ನಿನ್ನಂಗೆ ಯಾರೂ ಇಲ್ಲ. ನಿನ್ನಿಂದ ಈ ಮನೆಗೆ ಬರಂಗಾಯ್ತಲ್ಲ ಅಷ್ಟೇ ಸಾಕು. ಎಲ್ಲ ಮಹೇಶ ಬಂದೇ ಇಲ್ವಲ್ಲ ಮನೆಗೆ ಇನ್ನುವೇ? ಎಲ್ಲೋ ಹೋಗಿರ್ಬೇಕಾಕ ಬರ್ತಾರೆ ಅವರು. ನಿಮ್ಮನ್ನ ಮಾತಾಡ್ಸಲ್ಲ ಅನ್ಸುತ್ತೆ, ಮಾತಾಡ್ಸಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಹ್ಞೂ ಆಯ್ತು ಬಿಡವ, ಬೇಜಾರು ಮಾಡ್ಕೊಳಕಿಲ್ಲ. ಏನು ಅಡುಗೆ ಮಾಡ್ತಿದ್ದೀರಿ? ಚಿಕನು ಮಟನು ಎಷ್ಟು ಕೆ ಜಿ? ಇಷ್ಟು ಗ್ರ್ಯಾಂಡಾಗಿ ಮಾಡ್ತಿದ್ದೀರಲ್ಲ? ಅಯ್ಯೋ ಗ್ರ್ಯಾಂಡಾಗಿ ಏನೂ ಇಲ್ಲ ಅಕ್ಕ, ಮಾಮೂಲಿ ಒಂದು ಐದು ಕೆ ಜಿ ಚಿಕನ್ ಅಷ್ಟೇ. ಇಲ್ಲೇ ನಮ್ಮ ಮನೆಯವ್ರಿಗೆ ಇಲ್ಲ, ಅಕ್ಕಪಕ್ಕದಲ್ಲಿ ಅಷ್ಟೇ. ಗೀ ರೈಸ್ ಮಾಡ್ಬಿಟ್ಟು ಗೊಜ್ಜು ಮಾಡ್ತೀನಿ. ಅಯ್ಯೋ ಗೀ ರೈಸಾ? ಬಿರಿಯಾನಿ ಮಾಡವ? ನನಗಂತೂ ಬಿರಿಯಾನಿ ಮಾಡೋಕ್ಕೆ ಬರೀಕಿಲ್ಲ. ಎಷ್ಟು ಕಾಲ ಆಯ್ತೋ ನಾನು ಬಿರಿಯಾನಿ ಉಂಡಿ. ಮಾಡವ, ಈಗ ಮಾಡ್ದೇನೆ ಯಾವಾಗ ಮಾಡಿ? ಈಗೇನು ಎಲ್ಲರ ಮನೇಲೂ ಬಿರಿಯಾನಿ ಬಿರಿಯಾನಿ ಅಂತ ಮಾಡ್ಕೊಂತಾರೆ. ನನಗಂತೂ ಅದು ಹೆಂಗೆ ಮಾಡೋದಂತ ತಲೆ ಬಿಡ ಏನೂ ಗೊತ್ತಿಲ್ಲ. ನಿನ್ಗಾರೆ ಗೊತ್ತಿರ್ತದೆ ಅನ್ಕೋತೀನಿ. ಹಾಂ ಮಾಡ್ ರೋಜಾ. ಓ ನಾನು ಹಂಗೆ ಅನ್ಕೊಂಡಿದ್ದೆ ಅಕ್ಕ, ಆದರೆ ಅಮ್ಮ ಅದರಲ್ಲೆಲ್ಲ ಟೇಸ್ಟ್ ಇರಲ್ಲ ಚಿಕನು, ಮತ್ತೆ ಹಂಚಕ್ಕಾಗೋದಿಲ್ಲ, ಸಪ್ರೇಟಾಗಿ ಗೊಜ್ಜು ಮಾಡು ಅಂತಂದ್ರು. ಏ ಅವಣೇ ಸುಮ್ಮನಿರು, ನಂಗೆ ಬಿರಿಯಾನಿ ತಿನ್ನಂಗಾಗದೆ. ಹೆಂಗೋ ಒಳ್ಳೆ ಅಡುಗೆ ಮಾಡ್ತಿದ್ದೀರಿ, ಬಿರಿಯಾನಿನೇ ಮಾಡ್ಲಿ ಬಿಡವ.
ಹ್ಞೂ ಅದಕ್ಕೇನಂತೆ ಆಯ್ತು ಬಿಡವ, ಮಾಡ್ಕೊಂಡ್ರಾಯ್ತು ಏನೋ. ರೋಜಾ ಮಾಡಿಯ ಬಿರಿಯಾನಿಯಾ? ಹ್ಞೂ ಅಮ್ಮ ಮಾಡ್ತೀನಿ ಬಿಡಿ, ನಾನು ಹೇಳಿಲ್ವಾ ಆವಾಗಲೇ, ನಿಮ್ಮ ಮಗನೂ ಅದನ್ನೇ ಹೇಳಿದ್ದು. ಸರಿ ಅವ್ವ, ಹಂಗಾರೆ ಅದನ್ನೇ ಮಾಡು. ಹ್ಞೂ ಅದಕ್ಕೆ ಏನೇನು ಸಾಮಾನು ಬೇಕು? ಏನಿಲ್ಲ, ಎಲ್ಲ ಸಾಮಾನು ಇದೆ. ಮೊಸರು, ನಿಂಬೆಹಣ್ಣು ಅದೆರಡಿಲ್ಲ ತಂದ್ಬಿಡಿ. ಹ್ಞೂ ಆಯ್ತು ಕಣವ, ತತ್ತೀನಿ. ಏನೇನು ಬೇಕು ಹೇಳು, ಅಂಗಡಿಗೆ ಹೋಗಿ ತತ್ತೀನಿ. ಹ್ಞೂ ಹೆಂಗೋ ಮಾಡು. ಬಂಗಾರಿಗೂ ಬಿರಿಯಾನಿ ಅಂದ್ರೆ ಒಸ್ಸಿ ಇಷ್ಟ ಅಲ್ಲ, ಚೆನ್ನಾಗಿ ಊಟ ಮಾಡ್ತೀವಿ. ಅಯ್ಯೋ ಚೆನ್ನಾಗಿ ಊಟ ಮಾಡಿ ಎಷ್ಟು ಕಾಲ ಆಯ್ತು ನಾವು. ಸರಿ ಅಕ್ಕ, ಬಿರಿಯಾನಿನೇ ಮಾಡ್ತೀನಿ. ನಿನಗೆ ಮಾಡಕ್ಕೆ ಬರ್ತದೆ ಅಲ್ವವ? ಹ್ಞೂ ಮಾಡ್ತಾಳೆ, ಅವಳಿಗೆ ಏನವ ಮಾಡಕ್ಕೆ ಬರಕಿಲ್ಲ, ಎಲ್ಲ ಬರ್ತದೆ. ಒಂದಿನ ಮಾಡಿದ್ಲು ಅದೇ ಉದ್ದುದ್ದ ಅಷ್ಟು ಉದ್ದ ಬರ್ತದಲ್ಲ ಅಕ್ಕಿ ಬಾಸ್ಮತಿ ಅಂತ ಅತ್ತಂದು ಮಾಡಿದ್ಲು. ಮಗ ಒಸ್ಸಿ ಚೆನ್ನಾಗಿತ್ತಿಲ್ಲ ಕಣ್ಣೆ, ಅಷ್ಟು ಚೆನ್ನಾಗಿತ್ತು. ವಾ, ಈಗ ಯಾವಕ್ಕಿ? ಈಗ ಮಾಮೂಲಿ ಬೀಟಿ ರೈಸು. ಅಯ್ಯೋ ಬಾಸ್ಮತಿ ತರಕಾದದ, ಮಾಮೂಲಿ ನಾವು ನಾವೇ ಇದ್ದಂಗೆ ಮಾಡ್ಕೋಬೇಕು. ಇವತ್ತು ಜಾಸ್ತಿ ಮಾಡ್ತಾ ಇರೋದಲ್ವಾ, ಸಣ್ಣಕ್ಕಿನೇ ಹಾಕೋದು. ಹ್ಞೂ ಆಯ್ತು ಬಿಡು. ನಿಮ್ಮ ಮಗ ಯಾರು ನೋಡಿದ್ರ ಏನಾರು ಅಂದ್ರ ಏನಾದ್ರು ಕೇಳ್ತಿದ್ರ? ಇಲ್ಲ ಕಣವ, ಇನ್ನೂ ಯಾರೂ ನೋಡಿಲ್ಲ ನನ್ನ. ವಾ ಹಾಂ ಬಿಡವ, ಹೆಂಗೋ ಒಂದು ಕೊರಗಿತ್ತು, ಕದ್ದು ಮುಚ್ಚಿ ಮಾತಾಡ್ತಿದ್ದೆ ನಿನ್ನ ಜೊತೆ. ಇವತ್ತು ನೋಡು ಮನೆಗೆ ಬರಂಗಾಯ್ತು ಎಲ್ಲ ರೋಜಿನಿಂದ. ರೋಜಿನ ಎಷ್ಟೋ ಉಳಿದ್ರು ಎಷ್ಟು ಮಾಡಿದ್ರು ತೀರ್ದು. ಹ್ಞೂ ಕಣೇವ ಜಾ, ನೀನು ಗ್ರೇಟ್ ಬಿಡು. ಅಯ್ಯೋ ಸಾಕು ಸಾಕು ಹೊಗಳಿದ್ದು ಅಂತ ಅಷ್ಟೊಂದು ಹೊಗಳಂಥದ್ದು ನಾನು ಏನೂ ಮಾಡಿಲ್ಲ. ಸರಿ ಅಕ್ಕ, ಬೇಗ ಅಡುಗೆ ಮಾಡ್ತೀನಿ, ನೀವು ಮನೆಯೆಲ್ಲ ನೋಡ್ತಾ ಇರಿ. ನೀವಿಲ್ಲಿದ್ದಾಗ ಹಿಂಗಿರ್ಲಿಲ್ಲ ಅನ್ಸುತ್ತೆ ಅಲ್ವಾ? ಹ್ಞೂ ಹ್ಞೂ ಮೊದಲು ಹಳೆ ಮನೆ ಇತ್ತು, ಅದನ್ನೇ ಒಡ್ಸಾಕ್ಬಿಟ್ಟು ಹಿಂಗೆ ಕಟ್ಸಾನೆ. ಹ್ಞೂ ನಾನು ಮದುವೆ ಆದಾಗಿಂದ ಇಲ್ಲಿಗೆ ಬಂದೇ ಇಲ್ವಲ್ಲ, ಗೊತ್ತೇ ಇಲ್ಲ. ಸರಿ ಅಡುಗೆ ಮಾಡ್ತೇರಿ, ನಾನು ಮನೆಯೆಲ್ಲ ನೋಡ್ತೀನಿ ಹೆಂಗದೆ ಅಂತ. ಹ್ಞೂ ಸರಿ ಅಕ್ಕ ಆಯಿತು. ಆಮೇಲೆ ಬಿರಿಯಾನಿ ಮಾಡ್ತೀಯಲ್ಲ, ಹೌಸಿ ಕಬಾಬ್ ಮೋನ್ವೆ, ಓ ಮೊಸರು ಪಜ್ಜಿ ಎಲ್ಲ ಮಾಡ್ಬಿಡು. ಆಯ್ತು ಅಕ್ಕ ಮಾಡ್ತೀನಿ. ವಾ, ಮೊಸರು ಹಸಿ ಜಾಸ್ತಿನೇ ತಕಬಾ. ಮೊಸರು ಪಜ್ಜಿ ಗಟ್ಟಿಯಾಗಿ ಮಾಡ್ಕೋಬೇಕು, ಸೌತೆಕಾಯಿ, ಸಾಂಬಾರ್ ಸೊಪ್ಪು, ಈರುಳ್ಳಿ, ಕ್ಯಾರೆಟು ಎಲ್ಲ ಹಾಕಿ ಮಾಡ್ಕೋಬೇಕು. ಬೇಕಾದ್ರೆ ಜನಗಳಿಗೆ ತೆಳಿಗೆ ಮಾಡ್ದ, ನಮಗೆ ಗಟ್ಟಿ ಮಾಡ್ಕೊಳ್ಳೋದ, ಹಸಿ ಜಾಸ್ತಿನೇ ತಕಬಾ. ಹ್ಞೂ ಸರಿ ಕಣವ ಆಯ್ತು, ಜಾಸ್ತಿನೇ ತತ್ತೀನಿ ಬಿಡು. ಹ್ಞೂ ಸರಿ ಸರಿ. ರೋಜಾ, ಏನಾರು ಕುಯ್ ಕೊಡ್ಬೇಕಾ, ಏನಾರು ಮಾಡ್ಕೊಡ್ಬೇಕಾ ಹೇಳು? ಇಲ್ಲ ಅಕ್ಕ ಪರವಾಗಿಲ್ಲ, ನೀವು ಆರಾಮಾಗಿ ಮನೆಯೆಲ್ಲ ನೋಡ್ತಾ ಇರಿ, ನಾನು ಬೇಗ ಮಾಡ್ಬಿಡ್ತೀನಿ. ಏನೊಂದು ಐದು ಕೆ ಜಿ ಅಲ್ವಾ, ಮೂರು ಕೆ ಜಿ ಹಾಕ್ತೀನಿ ಅಕ್ಕಿನ ಅಷ್ಟೇ, ಜಾಸ್ತಿ ಏನೂ ಇಲ್ಲ. ಹ್ಞೂ ಸರಿ ಸರಿ, ಜಾಸ್ತಿನೇ ಮಾಡುವೆ. ಜಾಸ್ತಿ ಜನ ಕರೀಕಿಲ್ವಾ? ಇಲ್ಲ ಇಲ್ಲ, ಏನು ಮಾಡೋಕ್ಕೆ, ನಮ್ಮ ನಮ್ಮವರೇ ಅಷ್ಟೇ. ಸರಿ ಸರಿ, ಕೇಕ್ ಎಷ್ಟು ಕೆ ಜಿ? ಒಂದು ಎರಡು ಕೆ ಜಿಗೆ ಹೇಳಿರ್ಬೇಕಷ್ಟೇ. ಸರಿ ಅವ ಆಯಿತು, ಅದೇನು ಮಾಡು. ಬಂಗಾರಿ ನನ್ನ ಗಂಡನೂ ಎಲ್ಲಿದ್ದಾರೆ ನೋಡ್ತೀನಿ. ಆಯ್ತಕ್ಕ, ಅದೆಷ್ಟೋ ತಮ್ಮ ನಾನು ಮಾಡ್ತೀನಿ, ನೀವು ಹೋಗಿ ಅಂಗಡೀಲಿ ಸಾಮಾನು ತಂದ್ಬಿಡಿ. ಹ್ಞೂ ಸರಿ ಅವ, ಏನೇನು ನೋಡ್ತೀನಿ, ಇನ್ನೇನೇನು ಸಾಮಾನು ತಂದಿದ್ದಾರು ಇಲ್ಲಾಂದ್ರೆ ನೋಡ್ಬಿಟ್ಟು ಹೇಳ್ತೀನಿ ರೀ. ಹ್ಞೂ ಆಯ್ತವ, ಕುಡಿಲ್ ಕುಡ್ಲ, ಇವಾಗ ಕುಯ್ ಕೊಟ್ಬಿಟ್ಟು ಹೋಯ್ತೀನಿ. ಹ್ಞೂ ತಂದೆ ಇರಿ. ಭಗವಂತ ನನಗೆ ಚಿಂದಂತ ಸೊಸೆ ಕೊಟ್ಟಾನ್ ಕಣಪ್ಪ, ಯಾವ ಚಂದಲ್ಲ ಅದೇನು ಪುಣ್ಯ ಮಾಡಿದ್ನೋ. ರೀ ಇಲ್ಲಿದ್ದೀರಾ?
ಅಂಕಲೇ ಯಾಕ್ಲೆ?
ಅದಿರ್ಲಿ, ಯಾಕಂಗ್ ನಾಟಕ ಮಾಡ್ತಿದೆ? ಬರಕಿಲ್ಲ ಬರಕಿಲ್ಲ ಅಂತ ಅಲ್ಲೇ ಬಿಡ್ಬೇಕಿತ್ತು ನಿನ್ನ.
ಏ ಸುಮ್ಮನೆ ಹಂಗಂದೆ ಕಲೆ, ಕರೆದ ತಕ್ಷಣ ಓಡ್ ಬರ್ತಾರೆ ಅಂದ್ಕೊಳಕಿಲ್ವಾ? ಅದಕ್ಕೆ ಒಂಚೂರು ಬಿಲ್ಡಪ್ ಮೇಂಟೈನ್ ಮಾಡಿದೆ. ನಾನೊಂಥರ ಯೋಚನೆ ಮಾಡಿದೆ, ನೀನು ಅಲ್ಲೇ ಉಳ್ಸಕ್ ನಿಂತಿದ್ದಿ.
ಅಲ್ಲೇ ಉಳಿಸ್ಬಿಟ್ಟು ಬರುವೆ.
ಹಂಗೆ ಮಾಡ್ತಿ ಬಿಡು, ಒಬ್ಳೆ ತಿನ್ಬಿಡದೆ ಎಲ್ಲನೂ ಅಂತ.
ನೋಡು ನಮ್ಮ ಮನೆಯೆಲ್ಲ ಹೆಂಗಿದ್ದದು,
ಎಲ್ಲ ಚೇಂಜ್ ಆಗ್ಬಿಟ್ಟದಲ್ಲೇ. ಇಲ್ಲ ಆಚೆಲ್ ನೋಡ್ತಿದ್ದೆ ಹೋಯ್ತಾ ಬತ್ತಾ ಅಷ್ಟೇ, ಒಳಗೆಲ್ಲ ನೋಡಿತೀರ.
ನೋಡು ಎಷ್ಟು ಚೆನ್ನಾಗಿ ಮಾಡ್ಕೊಂಡ ನನ್ನ ತಮ್ಮ ಅಂತ.
ನೀನ್ ತಮ್ಮ ಅಂತಿದ್ಯ ಅವನು ಅನ್ಕೋಬೇಕಲ್ಲ.
ಅಯ್ಯೋ ಬಿಡಿ, ಹೆಂಗೋ ಮನೆಗೆ ಬರಕ್ ಬಿಟ್ಟವನೆಲ್ಲ ಅಷ್ಟೇ ಸಾಕು. ಯಾರಿಲ್ ಬೇವರ್ಸಿ ಹೆಂಗಿದ್ದು. ಹಾ ಹೆಂಗೋ ನನ್ನ ತಮ್ಮನೆಡ್ತಿ ಮಾತ್ರ ಒಳ್ಳೆ ಕೆಲಸ ಮಾಡೋಳೆ. ಬಂಗಾರಿ ನೋಡು, ಇದೇ ನಿಮ್ಮ ಅಜ್ಜಿ ಮನೆ ಹೆಂಗಿದದು?
ಚೆನ್ನಾಗದೆ ಕಣಮ್ಮ, ಒಸ್ಸಿ ದೊಡ್ಡದಾಗಿದದ, ನಮ್ಮನೆಗಿಂತ ದೊಡ್ಡದಾಗದೆ. ನಾನು ನೋಡೈತಿದ್ದಿಲ್ಲ. ಎಲ್ಲ ನಾವೇ ನೋಡಿಲ್ಲ ಈ ಮನೆಯ. ನೀನು ಹುಡ್ತಾಗಿಂದ ಈ ಮನೆಗೆ ಬಂದಿವಲ್ಲ ನಾವು. ಹೆಂಗೋ ನಾವು ಬರಕಿಲ್ವೇನೋ ಅನ್ಕಂಡೆ, ಬಂದ್ವಲ್ಲ, ಹುಸಿ ಖುಷಿ ಐತಲ್ಲ. ಆಮೇಲೆ ಇವತ್ತು ಮಗಿನ ಬರ್ತಡೆ ಅಲ್ವಾ, ಬಿರಿಯಾನಿ ಮಾಡು ಅಂತಂದೀನಿ. ಬಿರಿಯಾನಿ, ಕಬಾಬು, ಮೊಸರು ಬಜ್ಜಿ ಎಲ್ಲ ಮಾಡ್ತಾವ್ರೆ. ವಾವಮ್ಮ, ಬಿರಿಯಾನಿಯಾ? ನಾನಂತೂ ಚೆನ್ನಾಗಿ ತಿನ್ಬಿಡ್ತೀನಿ. ಯಾತ್ರು ಬಂದಂಗೆ ಆಡ್ಬೇಡಿ ಯಾರುವೆ. ಹುಸಿ ತಾಳ್ಮೆಯಿಂದ ಇರಿ. ಏನಿರು ತಿಂದು ಎಷ್ಟು ವರ್ಷ ಆಯ್ತು ಅಂದರು. ಹುಸಿ ತಾಳ್ಮೆ ತಕೊಳ್ಳಿ.
ಲೇ, ಏನು ಮಾಡೋದು?
ಏನು ಮಾಡೋದು ಯಾಕೆ?
ಅದಕ್ಕೆಲೆ ಕೇಕ್ ಕುಯ್ಸ್ಬಿಟ್ಟು ಊಟ ಮಾಡ್ಕೊ ಹೊಂಟೋಗದ ಮನೆಗೆ.
ನೀವು ಹೋಗಕ್ಕಾದದ ಇವತ್ತು ಬಿರಿಯಾನಿ ಎಲ್ಲ ಮಾಡ್ತಾವ್ರೆ. ಆಮೇಲೆ ಏನು ಗೊತ್ತಾ, ಆ, ಎಲ್ಲವ ಒಯ್ತೀನಿ ಒಯ್ತೀನಿ ಅನ್ನೋದ. ಹೆಂಗೆ ಇದ್ರುವೆ ಇರಿ ಬೆಳಿಗ್ಗೆ ಹೋಗುರಿ ಅಂತಾರೆ ಅಲ್ವಾ. ಇದ್ಬಿಟ್ಟು ಒತ್ತರಿಕೆ ತಂಗಳು ಬಿರಿಯಾನಿ ಮಿಕ್ತದಲ್ಲ, ಎಲ್ಲನೂ ಚೆನ್ನಾಗಿ ತಿನ್ಬಿಟ್ಟು ಬೆಳಿಗ್ಗೆಗೆ ಹೋಗದ. ಆಯ್ತಾ? ಅರ್ಥ ಆಯ್ತಾ?
ಓ ಸರಿ ಸರಿ ಬಿಡು, ಆಯ್ತು. ಓ ಹಂಗಾರೆ ಇವತ್ತು ಇಲ್ಲೆಯಾ?
ಹ್ಞೂ, ಜಾಲಿ ಜಾಲಿ. ಶ್ ಮುಚ್ನೆ ಬಾಯ. ನೀನು ಅಷ್ಟೇ ಚೆನ್ನಾಗಿ ಊಟ ಮಾಡು. ಎಲ್ಲರೂ ಚೆನ್ನಾಗಿ ಹಾಕ್ಸ್ಕ ಹಾಕ್ಸ್ಕ ತಿನ್ನಿ. ತರೀಕು ಇವತ್ತು ಇದ್ಬಿಟ್ಟು ಉಳ್ದಿದ್ ಬಳ್ತಿದ್ದೆಲ್ಲ ತಿನ್ಕೊ ಹೋಗದ. ಆಯ್ತಾ?
ಆಯ್ತು ಬಿಡು. ಮಾಡ್ತಿದಾರೆ ಅಡುಗೆಯ? ಎಷ್ಟು ತಂದಿದಾರಂತೆ ಚಿಕನ?
ಐದು ಕೆ ಜಿ ಅಂತೆ.
ಅಯ್ಯ, ಬರೀ ಐದು ಕೆ ಜಿಯಾ? ತರೋನು ಒಂದು ಹತ್ತು ಕೆ ಜಿನೆಯಾ ತಿನ್ಬೋದಪ್ಪ ಒತ್ತರಿಕುವೆ. ಬಿರಿಯಾನಿ ಒತ್ತರಿಗೆ ಚಂದ ಅಲ್ವಾ?
ಅಯ್ಯ, ನಾನು ಹೇಳಕ್ಕದ, ನೀವು ಒಂದೇ ಸಲ ಇದು ಮಾಡಬೇಡ, ಸುಮ್ಮನಿರು. ತಿರ್ಗಾ ಓಡಿಸ್ಬಿಟ್ಟಾರ ಆಮೇಲೆ. ಇನ್ಮೇಲೆ ಈ ಮನೆಗೆ ಬಂದೀವಲ್ಲ, ಬಾಣೆಸ್ರು ಮೀನೆಸ್ರು ಏನೇ ಸ್ಪೆಷಲ್ ಮಾಡಿದ್ರು ಕರೀತಾರೆ, ಬಂದು ಉಣ್ಕೊಂಡ್ಕೊ ಹೋಗದ. ನನ್ನ ತಮ್ಮನೆ ಮಾತಾಡಕ್ಕಿವಲ್ಲ.
ಇವನ್ ಮಾತಾಡ್ಲಿ ಬಿಡ್ಲಿ, ನಾವೇ ಬರಕಾಯ್ತದ ಬಿಡು.
ಸರಿ ಆಯ್ತು.
ಎಲ್ಲ ನಿನ್ನ ತಮ್ಮ ನಾವು ಬಂದಾಗಿಂದ ನೋಡೇ ಇಲ್ಲ.
ಅದೆಲ್ಲ ಹೋಗಿದ್ದಾನಂತೆ.
ಓಹೋ, ಬಂದೇ ಬಿಟ್ಟವ್ರೆಲ್ಲ. ಕೊನೆಗೂ ರೋಜಾರು ಹೋಗಿ ಕರ್ಕೊ ಬಂದ್ಬಿಟ್ಟವ್ರೆಲ್ಲ.
ಓ ಮಹೇಶ, ಚೆನ್ನಾಗಿದ್ಯಪ್ಪ?
ನೋಡ್ಲೇ ನೋಡು, ಮಾತಾಡ್ಸ್ರು ಮಾತಾಡ್ಸ್ದಂಗೆ ಹೋಯ್ತಾನೆ.
ಅಯ್ಯೋ ಹೋಗ್ಲಿ ಬಿಡಿ, ನಮಗೆ ಗೊತ್ತಿಲ್ವಾ? ನಮ್ಮನ್ನ ಮನೆ ಒಳಗೆ ಬಿಟ್ಕೊಂಡಿರೋದೇ ಹೆಚ್ಚು ಅವನು. ಅವನು ನಮ್ಮ ಜೊತೆ ಚೆನ್ನಾಗಿ ಮಾತಾಡ್ಬೇಕು ಅಂತ ಅನ್ನಕದ. ಏನು ನಮ್ಮವ್ವ ಮಾತಾಡ್ತಾಳೆ, ಈ ಮನೆಗೆ ಬರ್ತೀವಲ್ಲ ಅಷ್ಟೇ ಸಾಕು ಬಿಡು.
ಆಯ್ತು ಬಿಡು, ಹಂಗಾರೆ ನಾಳೆಯಿಂದ ಕೆಲ್ಸಕ್ಕೆ ಹೋಯ್ಕಿಲ್ಲ.
ಥೂ, ನಿನ್ ದುಂಡು ಬೆಂಕಿ ಯಾಕ? ಏನಿಲ್ಲ ಜಾಂಡವ್ರವ ನಾವು ತರಿ ಕುಣ್ಕ ಹೋಯ್ತಾರದೆ, ಇಲ್ಲೇ ಕೂತ್ಕೊಳಕದ. ಆಮೇಲೆ ಬರ್ದಂಗೆ ಮಾಡ್ಬಿಟ್ಟಾರು. ಏನಾರು ಒಳ್ಳೇದು ಕೆಟ್ಟದ್ದು ಮಾಡ್ತಾರಲ್ಲ, ಬಂದು ಬಂದು ಉಣ್ಕೋಕಾಯ್ತದ ನಡಿ ಮುದೇವಿ.
ಹ್ಞೂ ಆಯ್ತು ಬಿಡ್ಲೆ.
ಸರಿ ಬನ್ನಿ, ಒಳಗಡೆ ಏನು ಮಾಡ್ತಿದಾರೆ ನೋಡದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.